ಮನುಷ್ಯನ ಮೇಲೆ ಸದಾ ಒಂದಲ್ಲ ಒಂದು ರೀತಿಯ ಮಾನಸಿಕ ದೈಹಿಕ ಅವಘಡಗಳು ನಡೀತಲೇ ಇರ್ತವೆ. ಅಷ್ಟು ಬೇಗ ಕ್ಯೂರ್ ಆಗಂಥದ್ದಲ್ಲ. ಯಾಕೆಂದ್ರೆ ಒಂದು ಕಾಯಿಲೆ ಇದ್ದಿದ್ದು, ಡಿಪ್ರೆಷನ್ ಇದ್ದಿದ್ದು ಆಂಗ್ಸೈಟಿಗಾಗಿ. ಬೆಟ್ಟದಷ್ಟು ಸಮಸ್ಯೆಗಳು ಮಾನಸಿಕ ದೈಹಿಕವಾಗಿ ನಮಗೆ ಬರ್ತಲೇ ಇರ್ತವೆ. ಎದುರ್ಕೊಂಡ್ರೆ ಅವು ಎದುರಿಸ್ತಲೇ ಇರ್ತವೆ. ನಾವು ಗ್ರಾಚಾರ ಅನ್ಕೋತೀವಿ, ಸುಮ್ಮನಾಗ್ಬಿಡ್ತೀವಿ, ಅನುಭವಿಸ್ತೀವಿ. ಧೈರ್ಯದಿಂದ ಮುನ್ನುಗ್ಗಿದ್ರೆ ಅವು ನಮ್ಮ ಕಾಲ ಕೆಳಗಡೆ ಇರ್ತವೆ. ನಾವು ಮನಸ್ಸಿನ ಶ್ರೀಮಂತರಾಗ್ಬೋದು. ನನ್ನ ಮಗಳಿಗೊಂದು ಮುಕ್ತಿ ಕೊಡು ಕೊಡಿ ಸರ್ ಅಂತ ಕೇಳ್ತಾರೆ. ನಮಸ್ಕಾರ. ಪ್ರಕೃತಿ ಅನ್ನೋದು ಮನುಷ್ಯನನ್ನೂ ಬಿಟ್ಟಿಲ್ಲ, ಕೋಟ್ಯಾನುಕೋಟಿ ಜೀವರಾಶಿಗಳನ್ನೂ ಬಿಟ್ಟಿಲ್ಲ, ದೇವರನ್ನೂ ಬಿಟ್ಟಿಲ್ಲ. ಮನುಷ್ಯನ ಮೇಲೆ ಸದಾ ಒಂದಲ್ಲ ಒಂದು ರೀತಿಯ ಮಾನಸಿಕ ದೈಹಿಕ ಅವಘಡಗಳು ನಡೀತಲೇ ಇರ್ತವೆ. ಆದರೆ ಅಂತಹ ಒದಗಿದಂಥ ಪರಿಸ್ಥಿತಿಗಳನ್ನು ಧೈರ್ಯದಿಂದ ಮುನ್ನುಗ್ಗಿದ್ರೆ ಮಾತ್ರ ಆ ಪರಿಸ್ಥಿತಿಗಳು ನಮ್ಮಿಂದ ದೂರ ಆಗ್ತವೆ. ಒಂದು ಬೆಟ್ಟ ಇದೆ ಅಂತ ಅನ್ಕೊಳ್ಳೋಣ, ನಾವು ಕೆಳಗಡೆ ಇರ್ತೀವಿ, ನೋಡಿದ್ರೆ ಎತ್ತರವಾಗಿ ಬೃಹದ್ ಆಕಾರವಾಗಿ ದೊಡ್ಡ ಸಮಸ್ಯೆಗಳೇ ಕಾಣಿಸ್ತವೆ ಬೆಟ್ಟದಷ್ಟು. ಅದೇ ಬೆಟ್ಟವನ್ನ ಧೈರ್ಯ ಮಾಡಿ ಏನಾದರೂ ಆಗಲಿ ಕಷ್ಟನೋ ಸುಖನೋ ಅನುಭವಿಸಿದ್ರೆ, ಹತ್ತಿದ್ರೆ ಬೆಟ್ಟದ ಮೇಲೆ ನಾವು ನಿಂತ್ಕೋತೀವಿ, ಆ ಬೆಟ್ಟ ನಮ್ಮ ಕೆಳಗಡೆ ಇರುತ್ತೆ. ಹಾಗೆ ಬೆಟ್ಟದಷ್ಟು ಸಮಸ್ಯೆಗಳು ಮಾನಸಿಕ ದೈಹಿಕವಾಗಿ ನಮಗೆ ಬರ್ತಲೇ ಇರ್ತವೆ. ಎದುರ್ಕೊಂಡ್ರೆ ಅವು ಎದುರಿಸ್ತಲೇ ಇರ್ತವೆ. ನಾವು ಗ್ರಾಚಾರ ಅನ್ಕೋತೀವಿ, ಸುಮ್ಮನಾಗ್ಬಿಡ್ತೀವಿ, ಅನುಭವಿಸ್ತೀವಿ. ಧೈರ್ಯದಿಂದ ಮುನ್ನುಗ್ಗಿದ್ರೆ ಅವು ನಮ್ಮ ಕಾಲ ಕೆಳಗಡೆ ಇರ್ತವೆ. ನಾವು ಮನಸ್ಸಿನ ಶ್ರೀಮಂತರಾಗ್ಬೋದು. ಇಲ್ದಿದ್ರೆ ಈಗ ಒಂದು ಘಟನೆಯನ್ನು ನೋಡಿ ಏನಾಗಿದೆ.
ಮಹಾರಾಷ್ಟ್ರದಿಂದ ನನಗೆ ಫೋನ್ ಬರುತ್ತೆ, ಸರ್ ನನ್ನ ಮಗಳು ಅನಾಥವಾಗಿ ಮಲಗಿದ್ದಾಳೆ, ಯಾರೋ ಮಧ್ಯರಾತ್ರಿ ಬಂದು ಕೈ ಮೇಲೆ, ಹೊಟ್ಟೆ ಮೇಲೆ, ದೇಹದ ಅಂಗಾಂಗಗಳ ಮೇಲೆ ರಕ್ತದಲ್ಲಿ ಬರೆದ್ಬಿಡ್ತಾರೆ, ಅವಳಿಗೂ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಸರ್ ಅಷ್ಟೇ ಅಲ್ಲ ಸರ್, ಯಾರೋ ವಾಮಾಚಾರ mata manthra ಮಾಡಿರೋದು, ಆಕೆಯ ಬೆಡ್ಗಳ ಮೇಲೆ ರಕ್ತ ಬಿದ್ದಿರುತ್ತೆ, ಕಲೆಗಳು ಬಿದ್ದಿರುತ್ತೆ, ಅದಲ್ದಲೆ ಆ ಬಟ್ಟೆಗಳೆಲ್ಲ ನೋಡಿದ್ರೆ ನಮಗೆ ಭಯ ಆಗತ್ತೆ, ಬೇಗ ಹಾಕಿರ್ತೀವಿ, ಯಾರು ಹೊರಗಡೆಯಿಂದ ಬರೋಕ್ಕಾಗಲ್ಲ, ಯಾರೋ ಬಾನಾಮತಿ ಮಾಡಿಸಿದ್ದಾರೆ ನನ್ನ ಮಗಳ ಮೇಲೆ, ಎದ್ದು ಹೇಳಲ್ಲ ಸರ್, ಒದ್ದಾಡ್ತಾಳೆ, ಮೈ ತುಂಬ ನೋಡಿ ಸರ್ ಹೇಗೆ ಆಗಿದೆ ಅಂತ ಹೇಳಿ ಆ ಫೋಟೋಗಳನ್ನ ನನಗೆ ತೋರಿಸ್ತಾ ಹೋಗ್ತಾರೆ. ಸರ್ ಮಕ್ಕಳು ಕೆಲವ್ರು ಇಲ್ಲ ನಮ್ಮ ಹಣೆ ಬರ ಅಂತಾರೆ. ಸರ್ ನಾವು ಮಕ್ಕಳನ್ನ ಪಡೆದಿದ್ದೀವಿ, ನಮ್ಮ ಹಣೆ ಬರ ನೋಡಿ ಸರ್ ಹೇಗಾಗಿದೆ, ಮಕ್ಕಳು ಬೇಕಾ ಬೇಡವಾ ಸರ್? ಎಂಟು ವರ್ಷದಿಂದ ಸತತವಾಗಿ ಮೂಲೆಯ ಗುಂಪಾಗಿ ಹಾಗೇ ಮಲಗಿದ್ದಾಳೆ, ಸ್ನಾನ ಮಾಡಲ್ಲ, ಕ್ಲೀನ್ ಇಲ್ಲ, ಯಾರೋ ನನ್ಗೆ ಹೊರಗಡೆಗೆ ಹೋದ್ರೆ ಮಾಡಿಸಿದ್ದಾರೆ, ನಾನು ಅಲ್ಲೋದ್ರೆ ಮಾಡಿಸಿದ್ದಾರೆ, ಎಲ್ಲೋದ್ರೆ ಮಾಡಿಸಿದ್ದಾರೆ, ನೋಡಿ ಮೈ ತುಂಬ ಎಲ್ಲ ರಕ್ತದಲ್ಲಿ ಬರೀತಾರೆ ನನಗೆ ಅಂತ ಆಕೆನೇ ಹೇಳ್ಕೊಂಡು ಅನ್ಕಾನ್ಸಿಯಸ್ಗೆ ಹೋಗ್ಬಿಡ್ತಾಳೆ. ಸರ್ ನನ್ನ ಮಗಳಿಗೊಂದು ಮುಕ್ತಿ ಕೊಡು ಅಂತ ಕೊಡಿ ಸರ್ ಅಂತ ಕೇಳ್ತಾರೆ. ಎಸ್, ಆಕೆಯನ್ನ ನಾವು ಅಷ್ಟು ಬೇಗ ಕ್ಯೂರ್ ಆಗಂಥದ್ದಲ್ಲ. ಯಾಕೆಂದ್ರೆ ಒಂದು ಕಾಯಿಲೆ ಇದ್ದಿದ್ದು, ಡಿಪ್ರೆಷನ್ ಇದ್ದಿದ್ದು ಆಂಗ್ಸೈಟಿಗಾಗಿ ವೈಲೆಂಟಾಗಿ ಓ ಸಿ ಡಿ ಕಾಯಿಲೆಗೆ ತುತ್ತಾಗಿದ್ದಾರೆ, ಭ್ರಮೆಗೆ ತುತ್ತಾಗಿದ್ದಾರೆ. ಪದೇ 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 ನನ್ಗೆ ಯಾರೋ ಮಾಡಿಸಿದ್ದಾರೆ, ಯಾರೋ ಮಾಡಿಸಿದ್ದಾರೆ, ಯಾರೋ ಮಾಡಿಸಿದ್ದಾರೆ ಅಂತ ಒಂಟಿತನಕ್ಕೆ ಮೂಲೆ ಗುಂಪಾಗಿ ಎದುರಿಕೊಂಡು ಆ ಸ್ಥಿತಿಗೆ ಬಂದ್ಬಿಟ್ಟಿದ್ದಾಳೆ. ಈಗ ನಾವು ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂದಾಗ ಡಾಕ್ಟ್ರೆಲ್ಲ ರೆಫರೆನ್ಸ್ ಮಾಡಿದ್ದು ರಿಹ್ಯಾಬ್ಗೆ ಹಾಕ್ಬೇಕು ಸರ್, ಒಂದು ಮೂರು ತಿಂಗಳಾದ್ರು ಟ್ರೀಟ್ಮೆಂಟ್ ಕೊಡಲೇಬೇಕು ಅಂತ ಹೇಳಿದರು. ನಾವು ಆಕೆಯನ್ನ ಆಸ್ಪತ್ರೆ ಕರೆಸ್ತೀವಿ. ಡಾಕ್ಟರ್ ಸೈಕ್ಯಾಟ್ರಿಸ್ಟ್ ಮೂರು ಜನ ಅವ್ರ ಬಗ್ಗೆ ಆಪ್ತ ಸಮಾಲೋಚನೆ ಮಾಡ್ತಾರೆ, ನಾನು ಕೂಡ ಮಾಡ್ತೀನಿ. ಗೊತ್ತಿಲ್ಲ, ಆಕೆ ಚಿಕ್ಕದಾಗ್ಲಿಂದ ಹುಟ್ಟಿದಾಗ್ಲಿಂದ ತಲೆನೋವಿದೆ ಆಕೆಗೆ.
ಮಾನಸಿಕವಾಗಿ ಹಾಗೇ ಜೀವನವನ್ನು ರೂಪಿಸ್ಕೊಂಡ್ಬಂದಿದ್ದಾರೆ. ತಲೆನೋವಿಗಷ್ಟೇ ಮಾತ್ರೆ ತಗೊಂಡಿದ್ದಾರೆ. ತಲೆನೋವು ಯಾಕೆ ಬರುತ್ತೆ, ಅದರ ಹಿನ್ನೆಲೆ ಏನು ಅದನ್ನ ನೋಡ್ಕೊಂಡಿಲ್ಲ. ತಲೆನೋವು ಬಂದಾಗ ಮಾತ್ರೆ ತಗೋತಾರೆ, ಬಂದಾಗ ಮಾತ್ರೆ ತಗೋತಾರೆ. ಹಂಗು ಹದಿನಾರು ವರ್ಷದ ತನಕ ಆಕೆ ತುಂಬ ಕಷ್ಟ ಬಿದ್ದಿದ್ದಾಳೆ. ಹದಿನಾರು ವರ್ಷ ಆದ್ಮೇಲೆ ತಡೆಯಕ್ಕಾಗ್ದಲೇ ಇದ್ದಾಗ ಬೇರೆ ಬೇರೆ ಮಾನಸಿಕ ಕಾಯಿಲೆಗಳು ಆಕೆಗೆ ತುತ್ತಾಗ್ತವೆ. ಅವಳ ಮೇಲೆ ಗದಪ್ರಹಾರ ಮಾಡ್ತವೆ. ಆಗ ಆಕೆ, ನನ್ಗೆ ಯಾರೋ ಮಾಡಿಸಿದ್ದಾರೆ, ನನಗೆ ವಾಮಾಚಾರ ಮಾಡಿಸಿದ್ದಾರೆ, ಭಾನಾಮತಿ ಮಾಡಿಸಿದ್ದಾರೆ ಅಂತ ಮಾನಸಿಕ ಖಿನ್ನತೆಗೆ ಒಳಗಾಗಿ ರೂಮಿನ ಒಳಗಡೆ ಬೆಡ್ ಮೇಲೆ ಹಾಗೇ ಮಲಿಕೊಂಡು ಒದ್ದಾಡ್ತಾಳೆ. ಇಡೀ ಕುಟುಂಬವನ್ನು ಒದ್ದಾಡಿಸ್ತಾಳೆ. ನಾವು ಅವ್ರ ತಂದೆ ತಾಯಿಗಳನ್ನು ಒಂದಿಷ್ಟು ಮನವೊಲಿಸಿ ಆಕೆಯನ್ನು ಸಾಂತ್ವನ ಕೇಂದ್ರಕ್ಕೆ ಹಾಕ್ತೀವಿ, ಮೀನ್ಸ್ ರಿಹ್ಯಾಬ್. ಅಲ್ಲಿ ಟ್ರೀಟ್ಮೆಂಟ್ ಮತ್ತು ಕ್ಲೀನಿಂಗ್ ಮತ್ತು ಆಪ್ತ ಸಮಾಲೋಚನೆ ಮೂರೂ ಕೂಡ ಏಕಕಾಲಕ್ಕೆ ನಡೆಯುತ್ತೆ. ಕೇವಲ ಒಂದು ತಿಂಗಳಲ್ಲಿ ಫಾರ್ಟಿ ಪರ್ಸೆಂಟ್ ಬದಲಾವಣೆ ಆಗ್ತಾಳೆ, ಎರಡು ತಿಂಗಳಲ್ಲಿ ಏಯ್ಟಿ ಪರ್ಸೆಂಟ್ ಬದಲಾವಣೆ ಆಗ್ತಾಳೆ, ಮೂರು ತಿಂಗಳು ಹಂಡ್ರೆಡ್ ಪರ್ಸೆಂಟ್ ಯಾರು ಈಕೆಗೆ ಕಾಯಿಲೆನೇ ಇಲ್ವೇನೋ ಅನ್ನೋ ಹಾಗೆ ಅವಳು ಟ್ರೀಟ್ಮೆಂಟಿಂದ ಆಪ್ತ ಸಮಾಲೋಚನೆಯಿಂದ ಹೊರಗಡೆ ಬರ್ತಾಳೆ. ಸ್ನೇಹಿತರೆ ಬನ್ನಿ, ಈಗ ಆ ಕುಟುಂಬ ತುಂಬ ಚೆನ್ನಾಗಿದೆ. ಅವ್ರ ತಂದೆ ತಾಯಿ ಮದುವೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಮದುವೆ ಮಾಡ್ಬೋದು, ಆದರೆ ಆ ಕಾಯಿಲೆ ಹಂಡ್ರೆಡ್ ಪರ್ಸೆಂಟ್ ನಿರ್ಮೂಲನ ಆಗಿದೆಯಾ? ಇಲ್ಲ. ಈಗ ಮೆಡಿಸಿನ್ ಹೋಗ್ತಾ ಇದೆ, ಆಪ್ತ ಸಮಾಲೋಚನೆ ನಡೀತಾ ಇದೆ. ಮೆಡಿಸಿನ್ ಕನಿಷ್ಠ ಒಂದು ಮೂರು ವರ್ಷ ಹೋಗ್ಲೇಬೇಕಾಗತ್ತೆ. ಆಗ ಹೋದಾಗ ಅದರಿಂದ ಆ ಭ್ರಮಾಲೋಕದಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗತ್ತೆ, ಮಾನಸಿಕ ಖಿನ್ನತೆಯಿಂದ ಹೊರಗಡೆಗೆ ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಇದು ಈ ಮಾನಸಿಕ ಕಾಯಿಲೆ ಇದೆಯಲ್ಲ, ಧೈರ್ಯ ಮಾಡಲಿಲ್ಲ ಅಂದ್ರೆ, ಎದುರಿಸ್ಲಿಲ್ಲ ಅಂದ್ರೆ ನಮ್ಮ ಹಿಂದೆನೇ ಬರ್ತಾ ಇರುತ್ತೆ, ನಮ್ಮ ಹಿಂದೆನೇ ಇರುತ್ತೆ, ನೆರಳಿನ ರೀತಿಯಲ್ಲಿ ಜಾಗೃತಾವಸ್ಥೆಯನ್ನು ತೋರಿಸ್ತಾ ಇರುತ್ತೆ. ಸದಾ ಜಾಗೃತ ಜಾಗೃತಿಯಿಂದ ಇದ್ರೆ ಇಂಥ ಸಮಸ್ಯೆಗಳನ್ನ ಎದುರಿಸ್ಬೇಕಷ್ಟೇ. ನಮ್ಮ ಈ ಸಮಸ್ಯೆಗಳು ನಮ್ಮ ಒಳಗೆ ಇದ್ದೇ ಇರ್ತವೆ. ಪ್ರತಿಯೊಬ್ಬರಿಗೂ ಭಯ ಇದೆ, ಪ್ರತಿಯೊಬ್ಬರಿಗೂ ಭ್ರಮೆ ಇದೆ, ಪ್ರತಿಯೊಬ್ಬರಿಗೂ ಕೋಪ ಇದೆ, ಪ್ರತಿಯೊಬ್ಬರಿಗೂ ಎಲ್ಲ ಥರದ ಲಕ್ಷಣಗಳಿದ್ದಾವೆ. ಯಾಕೆಂದ್ರೆ ಹುಳಿ ಉಪ್ಪು ತಿನ್ನೋ ದೇಹ ಅಲ್ವಾ, ಇದ್ದೇ ಇರ್ತವೆ. ಆದ್ರಿಂದ ಅವುಗಳನ್ನು ಎದುರಿಸ್ಕೊಂಡು ಧೈರ್ಯದಿಂದ ಮುನ್ನುಗ್ಗುವ ಛಲದಂಕ ಮಲ್ಲನ ರೀತಿಯಲ್ಲಿ ಸದಾ ಹೋರಾಟ ಮಾಡ್ತಾ ಇದ್ರೆ ಜೀವನ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದಿದ್ರೆ ಕತ್ಲೆ ಮಲೆಯಲ್ಲಿ ಕಾಲ ಕಳಿಬೇಕಾಗಿದೆ. ಇವತ್ತು ಆ ಹೆಣ್ಮಗು ಹೊರಗಡೆಗೆ ಬಂದಿದ್ದಾಳೆ, ಚೆನ್ನಾಗಾಗಿದ್ದಾಳೆ ಅನ್ನೋದು ಈ ಕ್ಷಣದ ನಮ್ಮ ಮಾಹಿತಿ. ಮಾತ್ರೆಗಳು ತಗೊಳ್ಳಿಲ್ಲ, ಆಪ್ತ ಸಮಾಲೋಚನೆ ಮಾಡಲಿಲ್ಲ, ಧೈರ್ಯ ತಗೊಳ್ಳಿಲ್ಲ ಅಂದ್ರೆ ಮತ್ತೆ ಅಟ್ಯಾಕ್ ಆಗತ್ತೆ. ಬೆಂಬಿಡದ ಭೂತದ ರೀತಿಯಲ್ಲಿ, ಮನಸ್ಸಿನ ಭೂತದ ರೀತಿಯಲ್ಲಿ. Take care. ಇಂತಹ ಸಮಸ್ಯೆಗಳು ನಿಮ್ಮ ಸುತ್ತಮುತ್ತ ಇದ್ರೆ ನಮ್ಮ ಕೈಲಿ ಆದಷ್ಟು ಸಹಾಯವನ್ನು ನಾವು ಮಾಡ್ಲಿಕ್ಕೆ ತಯಾರಾಗಿದ್ದೇವೆ. ಬನ್ನಿ, ಬದುಕೋಣ, ಬದುಕಕ್ ಬಿಡೋಣ, ಬದುಕಿಸೋಣ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.